Hi hello friends, welcome back to my channel. Gatti Mela ಭಾಗ ಮೂರು. ಚಿರು ಎಲ್ಲ ಕೆಲಸ ಮುಗಿಸಿ ಕ್ಯಾಬಿನ್ನಲ್ಲಿ ಲೈಟ್ ಆಫ್ ಮಾಡಿ ಹೊರಗೆ ಬರುತ್ತಿರುವಾಗ ಎದುರಿಗೆ ದೀಕ್ಷಾ. ಒಂದು ಕ್ಷಣ ಅವಳನ್ನು ನೋಡಿ ತಡಬಡಾಯಿಸಿದ.
ಅವಳು ಅವನನ್ನೇ ದಿಟ್ಟಿಸಿ ನೋಡುತ್ತಾ ನಿಂತಿದ್ದಳು. ಹಾಯ್, ನೀವೇನು ಇಲ್ಲಿ ಈ ಸಮಯದಲ್ಲಿ ಎಂದ. ಅದೇನು ಹಾಗೆ ಅಂತೀಯ, ನೀನು ಇನ್ನೂ ಹೋಗಿಲ್ವಲ್ಲ ಅಂದ್ಲು. ನನಗೆ ಕೆಲಸ ಇತ್ತು ಅಂದ. ನನಗೂ ಕೆಲಸ ಇದೆ, ಕಂಪನಿಯೇ ನನ್ನದಲ್ಲವೇ ಅಂದ್ಲು. ಸರಿ ಹೊರಡೋಣ ಬನ್ನಿ, ಅಥವಾ ಇಲ್ಲೇ ಇರ್ತೀರಾ, ಆಫೀಸ್ನಲ್ಲಿ ಯಾರೂ ಇಲ್ಲ ಅಂದ. ನೀನು ಇಲ್ಲಿ ಇಲ್ಲ ಅಂದರೆ ನನಗೇನು ಕೆಲಸ ಹೇಳು, ಬಾ ಹೋಗೋಣ ಎಂದಳು. ಅವಳ ಮಾತು ನಡೆ ಎಲ್ಲವೂ ವಿಚಿತ್ರವಾಗಿತ್ತು. ಬನ್ನಿ ಎನ್ನುತ್ತಾ ಮುಂದೆ ನಡೆದು ಕೀಸ್ ಹೊರಗಿದ್ದ ವಾಚ್ಮ್ಯಾನ್ಗೆ ಕೊಟ್ಟು ಮುಂದೆ ಹೊರಟ. ಅವನ ಹಿಂದೆಯೇ ದೀಕ್ಷಾ ಕೂಡ. ಇಬ್ಬರು ಲಿಫ್ಟ್ ಇಳಿದು ಕೆಳಗೆ ಬಂದರು. ಚಿರು ಅವಳನ್ನು ನೋಡಿ okay madam, bye, good night ಎನ್ನುತ್ತಾ ಮುಂದೆ ಹೊರಟ. ಹಲೋ, ಹೇಗೆ ಹೋಗ್ತೀರಾ ಎಂದು ಕೇಳಿದಳು. ನನಗೆ ನನ್ನ ಕಾರು ಇದೆ ಮೇಡಮ್. ಹಾಗಾದರೆ ನೀವು ಎಂದ. ನಿಮ್ಮ ಹತ್ತಿರ ಕಾರಿದೆ, ಆದರೆ ನನಗೆ ಎಂದು ಕೇಳಿದಳು. ಅಂದರೆ ಎಂದು ಕೇಳಿದ ಅವನಿಗೆ ಅರ್ಥವಾಗದೆ. ಬೆಳಿಗ್ಗೆ ಡ್ರಾ ಡ್ಯಾಡಿ ಡ್ರಾಪ್ ಮಾಡಿ ಹೋದರು. ಸಂಜೆ ನಾನೇ ಬೇಡ ಅಂದೆ ಅಂದ್ಲು. ಯಾಕೆ ಎಂದು ಗೊಂದಲದಲ್ಲಿ ಕೇಳಿದ. ನನ್ನ ನನ್ನ ಲವ್ ಮಾಡ್ತೀರಾ ಅಂದ್ಲು. ಹಾಂ ಎಂದು ಬೆಚ್ಚಿ ಬಿದ್ದ. ನನ್ನ ಮನೆಯ ಹತ್ತಿರ ಡ್ರಾಪ್ ಮಾಡ್ತೀರಾ ಎಂದು ಕೇಳಿದಳು. ಚಿರುಗೆ ಇಷ್ಟವಾಗಲಿಲ್ಲ. ಈಗಷ್ಟೇ ಮನೆಗೆ ಹೋಗಬೇಕು, ಕಾಲೋನಿಯಲ್ಲಿ ಮಕ್ಕಳು ಕಾಯುತ್ತಾ ಇರುತ್ತಾರೆ, ಅದನ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಒಳಗೊಳಗೆ ಫೀಲ್ ಆಗ್ತಿದ್ದ.
ಹಲೋ, ಏನಿದು ಬಾಸ್, ಯೋಚಿಸ್ತಿದ್ದೀರಾ ಎಂದಳು ದೀಕ್ಷಾ. ಮೇಡಮ್, ರಾತ್ರಿಯಾಗಿದೆ, ಇಷ್ಟು ರಾತ್ರಿ ಹೊತ್ತು ಒಂದು ಹುಡುಗಿಯನ್ನು ನನ್ನ ಕಾರಿನಲ್ಲಿ ಹತ್ತಿಸಿಕೊಳ್ಳುವುದು ಹೇಗೆ ಅಂತ ಯೋಚಿಸುತ್ತಿದ್ದೇನೆ ಅಂದಾಗ ದೀಕ್ಷಾ ಒಂದು ನಿಮಿಷ ಶಾಕ್ ಆದಳು. ಸಮಯ ನೋಡಿದರೆ ಎಂಟು ಆಗಿತ್ತು. ಸುತ್ತಲೂ ನೋಡಿದಳು, ಸಾಲಾಗಿ ವಾಹನಗಳು ಹೋಗುತ್ತಿದ್ದವು. ಖುಷಿಯಿಂದ ನಗುತ್ತಾ, ರಾತ್ರಿ ಎಂಟು ಗಂಟೆಗೆ ನಿಮಗೆ ರಾತ್ರಿ ಆಯಿತಾ? I like it, ಬಾ ಎನ್ನುತ್ತಾ ಆತ್ಮೀಯವಾಗಿ ಭುಜದ ಮೇಲೆ ಕೈ ಹಾಕಿದಳು. ಚಿರು ಸೌಮ್ಯವಾಗಿ ತಪ್ಪಿಸಿಕೊಂಡು ಇನ್ನೂ ಬಿಡುವ ಹಾಗೆ ಕಾಣುತ್ತಿಲ್ಲ ಎಂದು ಕಾರಿನ ಹಿಂದಿನ ಡೋರ್ ತೆಗೆದ. ಕುಳಿತುಕೊಳ್ಳಿ ಎಂದು ಅವನನ್ನು ತಳ್ಳುತ್ತಾ ಮುಂದಿನ ಡೋರ್ ಓಪನ್ ಮಾಡಿ ಕುಳಿತಳು. ಇನ್ನೂ ಏನೂ ಮಾತನಾಡಲಾಗದೆ ಹೋಗಿ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತ.
ಅವನಿಗೆ ಹೇಗೋ ತುಂಬ ಅನ್ಈಸಿ ಆಗಿತ್ತು. ಜೊತೆಗೆ ಅಸಹ್ಯ ಕೂಡ. ಏನೂ ಹೇಳಲು ಆಗುತ್ತಿರಲಿಲ್ಲ. ಕಾರ್ ಸ್ಟಾರ್ಟ್ ಆಗುತ್ತಿದ್ದಂತೆಯೇ, ಹೌದು, ನಾಳಿನ ಪ್ಲಾನ್ಸ್ ಏನು ಎಂದು ಕೇಳಿದಳು ದೀಕ್ಷಾ. ನಥಿಂಗ್ ಮೇಡಮ್, ನಾಳೆ ಮನೆಗೆ ಬೇಗ ಹೋಗಿ ದೇವಸ್ಥಾನಕ್ಕೆ ಹೋಗಬೇಕು. ಅಮ್ಮ ಅಕ್ಕನ ಜೊತೆ ಅಮ್ಮ ಸಹಸ್ರ ದೀಪಗಳನ್ನು ಹಚ್ಚುತ್ತೇನೆ ಎಂದು ಹರಕೆ ಹೊತ್ತಿದ್ದಾರಂತೆ. ಎಲ್ಲವನ್ನೂ ಅವಳು ಒಬ್ಬಳೇ ಮಾಡಿಕೊಳ್ಳಲು ಆಗುವುದಿಲ್ಲ. ನಾನು ಸ್ವಲ್ಪ ಹೆಲ್ಪ್ ಮಾಡಬೇಕು ಎಂದ. ಒಂದು ನಿಮಿಷ ಶಾಕ್ ಆದಂತೆ ಅನಿಸಿತು ಅವಳಿಗೆ. ಇಂದು ಪೂರ್ತಿ ನನಗೆ ಶಾಕ್ ಕೊಡ್ತಿದ್ದೀರಾ ಎಂದು ಅವನ ಕಡೆ ವಿಚಿತ್ರವಾಗಿ ನೋಡಿದಳು. ನಾಳೆ ಫ್ರೈಡೇ, ನೈಟ್ ಪ್ಲಾನಿಂಗ್ ಏನು ಅಂತ ಕೇಳಿದೆ. ಬೀಚ್, ಪಬ್ ಎಲ್ಲಿಗಾದರೂ ಹೋಗ್ತೀರಾ ಅಂತ ಅಂದ್ಲು. ಅಂತಹದ್ದೇನೂ ಇಲ್ಲ ಮೇಡಮ್, ಮನೆಗೆ ಬರುವಷ್ಟರಲ್ಲಿ ಲೇಟ್ ಆಗುತ್ತೆ, ಖುಷಿಯಾಗಿ ಊಟ ಮಾಡಿ ಮಲಗುವುದು ಅಂದ. ಅವನ ಕಡೆ ನೋಡುತ್ತಾ, ಯಾವ ಗ್ರಹದಿಂದ ಬಂದಿದ್ದೀರಿ ನೀವು? ಡೆಫಿನೆಟ್ ಆಗಿ ಪ್ಲಾನೆಟ್ ಅರ್ತ್ನವನಲ್ಲ ನೀವು, ಇಲ್ಲದಿದ್ದರೆ ಫ್ರೈಡೇ ನೈಟ್ ಎಂಜಾಯ್ ಮಾಡೋದು ಬಿಟ್ಟು ಅಂದ್ಲು. ಮೇಡಮ್, ಅಂತಹ ಅಭ್ಯಾಸ ಇಲ್ಲ ಇಲ್ಲಿಯವರೆಗೆ ಎಂದ ಸೀನಿಯರ್ ಆಗಿ. ಅದನ್ನು ನೋಡುತ್ತಾ ಹಾಕಿದ್ದ ಕೋಟ್ ತೆಗೆದು, ತುಂಬ ಬಿಸಿಯಾಗಿದೆ ಅಲ್ಲವೇ ವೈಜಾಗ್ ಅಂದ್ಲು. ಏನೋ ಮೇಡಮ್, ನಮಗೆ ಅಭ್ಯಾಸವಾಗಿದೆ ಅಂದ. ಅವಳು ಅಷ್ಟು ಬೇಗ ತನ್ನ ಮುಂದೆ ಹಾಗೆ ಮಾಡಿದ್ದು ಅವನಿಗೆ
ಕಿರಿಕಿರಿ ಅನ್ನಿಸಿತು. ಸ್ವಲ್ಪವೂ ಅವಳ ಕಡೆ ತಲೆ ತಿರುಗಿಸದೆ ಡ್ರೈವ್ ಮಾಡುತ್ತಿದ್ದ. ತನ್ನ ಲೈಫ್ನಲ್ಲಿ ಅಷ್ಟು ಫಾಸ್ಟ್ ಆಗಿ ಡ್ರೈವ್ ಮಾಡಿದ್ದು ಅದೇ ಮೊದಲ ಬಾರಿ. ಎಷ್ಟು ಬೇಗ ಸಾಧ್ಯವಾದರೆ ಅಷ್ಟು ಬೇಗ ಅವಳನ್ನು ಅಲ್ಲಿ ಮನೆಯ ಹತ್ತಿರ ಡ್ರಾಪ್ ಮಾಡಿ ಹೊರಟು ಹೋಗಬೇಕು ಎಂಬುದು ಅವನ ಉದ್ದೇಶವಾಗಿತ್ತು. ತ್ರೀ ಬೈ ಫೋರ್ಥ್ ಫ್ರಾಕ್ ಸ್ಲೀವ್ ಲೆಸ್‌ನಲ್ಲಿ ದೀಕ್ಷಾ ತುಂಬ ಹಾಟ್ ಆಗಿದ್ದಳು. ಅವನಿಗೆ ಇನ್ನೂ ಇನ್ನೂ ಹತ್ತಿರವಾದಳು. ಚಿರು ಸ್ವಲ್ಪ ದೂರ ಸರಿದ. ಅವಳು ಇನ್ನೂ ಹತ್ತಿರ ಬರುತ್ತಿದ್ದಂತೆ ಸಡನ್ ಬ್ರೇಕ್ ಹಾಕಿದ. ಮುಂದೆ ಉರುಳಲು ಹೋಗಿ ಬಲವಂತವಾಗಿ ನಿಂತು ಅವನ ಕಡೆ ನೋಡಿದಳು. ಅವಳ ಕಡೆ ನೋಡದೆ ಮನೆ ಬಂದಿದೆ ಮೇಡಮ್ ಎಂದ. ತಲೆ ತಿರುಗಿಸಿ ನೋಡಿದಳು. ಎದುರಿಗೆ ಅವರ ವಿಲ್ಲಾ ಇದೆ. ಅವನನ್ನು ನೋಡುತ್ತಾ ಇಳಿದು, thank you my dear, ಒಳಗೆ ಬಾ, ನಮ್ಮ ಡ್ಯಾಡಿಯನ್ನು ಪರಿಚಯ ಮಾಡಿಸುತ್ತೇನೆ ಎನ್ನುತ್ತಾ ಮುಂದಕ್ಕೆ ಬಾಗಿದಳು. ಅವಳು ಹಾಗೆ ಮುಂದೆ ಬಾಗಿದಾಗ ಕ್ಲಿಯರ್ ಆಗಿ ಕಾಣಿಸುತ್ತಿದ್ದ ಅವಳ ಸೌಂದರ್ಯದಿಂದ ಚಿರುಗೆ ಅಸಹ್ಯವಾಯಿತು. ಸಾರಿ ಮೇಡಮ್, ಮತ್ತೊಮ್ಮೆ ಬರುತ್ತೇನೆ ಎಂದು ಇನ್ನೊಂದು ಮಾತಿಗೆ ಅವಕಾಶ ಕೊಡದೆ ಫಾಸ್ಟ್ ಆಗಿ ಹೊರಟು ಹೋದ. ಹೋಗುತ್ತಿದ್ದ ಅವನನ್ನು ನೋಡಿ ನಕ್ಕು ಒಳಗೆ ಹೋಗುತ್ತಾ ವಾಚ್ಮ್ಯಾನ್ ಹತ್ತಿರ ನಿಂತಳು. ಅವಳು ಬಂದ ತಕ್ಷಣ ನಿಲ್ಲದಿದ್ದಕ್ಕೆ ಹೊಡೆದು, ರಾಸ್ಕಲ್ ಗೆಟ್ ಔಟ್ ಎಂದು ಒಳಗೆ ಹೋದಳು. ಕೋಪದಿಂದ ಬರುತ್ತಿದ್ದ ಮಗಳನ್ನು ನೋಡಿ ಅವಳ ತಂದೆ ಕೋಟೇಶ್ವರ ರಾವ್, ಏನು ಬೇಬಿ, ಅಷ್ಟು ಕೋಪ ಏಕೆ ಎಂದು ಕೇಳಿದರು ಪ್ರೀತಿಯಿಂದ. ವಾಚ್ಮ್ಯಾನ್ನನ್ನು ತೆಗೆದು ಹಾಕಿ ಡ್ಯಾಡ್ ಅಂದ್ಲು. ಓಕೆ, ನೀನು ಹೇಳಿದ ನಂತರ ತೆಗೆಯದೆ ಇರುತ್ತೇನೆಯೇ ಎಂದು ಹೇಳಿದ.
ಅದಕ್ಕೆ ಅವಳ ತಾಯಿಯು ದನಿಗೂಡಿಸಿದಳು. ಮ್ಯಾನರ್ಸ್ ಗೊತ್ತಿಲ್ಲದ ಆ ಜನರನ್ನ ಇಟ್ಟುಕೊಳ್ಳಬಾರದು ಡಾರ್ಲಿಂಗ್ ಎಂದು ಹೇಳಿದರೆ ಎಲ್ಲಿ ಕೇಳ್ತೀರಾ ನನ್ನ ಮಾತನ್ನು ಅಂದ್ಲು. It's okay dear. ಬದಲಾಯಿಸೋಣ. ನಾಳೆ ಯಾರಾದರೂ ಗ್ರಾಜ್ಯುಯೇಟ್ ಮಾಡಿದವನು ಇದ್ದರೆ ಅವನನ್ನ ಇಟ್ಟುಕೊಳ್ಳೋಣ. ಬನ್ನಿ ಖುಷಿ ಖುಷಿಯಾಗಿ ಡಿನ್ನರ್ ಮಾಡೋಣ ಎನ್ನುತ್ತಾ ಮಗಳನ್ನ ಕರೆದುಕೊಂಡು ಹೋದರು. ಅಂದು ನಡೆದಿದ್ದನ್ನು ತಂದೆಗೆ ಹೇಳುತ್ತಾ ಚಿರು ಬಗ್ಗೆಯೂ ಹೇಳಿದಳು. ಹ್ಮ್, ಅವನು ಚೆನ್ನಾಗಿದ್ದಾನೆ. ನನ್ನ ಬೇಬಿಗೆ ಇಷ್ಟವಾದನಾ ಎಂದ. ಸಣ್ಣ ಕ್ರಶ್ ಹಾಗೆ ಶುರುವಾಗಿದೆ ಡ್ಯಾಡ್, ತುಂಬ ಡಿಫರೆಂಟ್. ನೋಡೋಣ, ನಾಳೆಯಿಂದ ರೆಗ್ಯುಲರ್ ಆಗಿ ಅದೇ ಬ್ರಾಂಚಿಗೆ ಹೋಗುತ್ತೇನೆ ಎಂದು ಇಬ್ಬರಿಗೂ ಗುಡ್ ನೈಟ್ ಹೇಳಿ ಹೊರಟು ಹೋದಳು. ತನ್ನ ರೂಮ್ಗೆ ಹೋಗುತ್ತಿದ್ದಂತೆಯೇ ಫ್ರೆಂಡ್ಸ್ಗೆ ಗ್ರೂಪ್ನಲ್ಲಿ ಕರೆದು ಚಿರು ಬಗ್ಗೆ ಹೇಳಿ ನಾಳೆ ಪಬ್ಗೆ ಕರೆದುಕೊಂಡು ಬರುತ್ತೇನೆ ಎಂದು ಪ್ರಾಮಿಸ್ ಮಾಡಿ ಪಕ್ಕದಲ್ಲಿದ್ದ ಫಾರಿನ್ ಡ್ರಿಂಕನ್ನು ಒಂದು ರೌಂಡ್ ಹಾಕಿ ಖುಷಿಯಾಗಿ ಮಲಗಿದಳು ಚಿರುನನ್ನ ನೆನಪಿಸಿಕೊಳ್ಳುತ್ತಾ. ಚಿರು ಮನೆಗೆ ಬರುವಷ್ಟರಲ್ಲಿ ತುಂಬ ತಡವಾಗಿತ್ತು. ಕಿರಿಕಿರಿಯಿಂದ ಮುಖ ಇಟ್ಟುಕೊಂಡು ಒಳಗೆ ಬಂದ. ಅವನ ಮುಖ ನೋಡಿದ ತಕ್ಷಣ ಏನಾಯ್ತು ಎನ್ನುತ್ತಾ ತಾಯಿ ಎದುರು ಬಂದಳು. ಅಯ್ಯೋ ದೂರ ದೂರ, ಮೊದಲು ಸ್ನಾನ ಮಾಡಿ ಎಲ್ಲ ಸ್ಯಾನಿಟೈಸರ್ ಹಚ್ಚಿಕೊಂಡು ಮತ್ತೆ ಸ್ನಾನ ಮಾಡಿ ಬರುತ್ತೇನೆ, ಆಮೇಲೆ ತೋರಿಸು ನಿನ್ನ ಪ್ರೀತಿಯನ್ನು ಎನ್ನುತ್ತಾ ಹೊರಟು ಹೋದ. ಅಕ್ಷತಾ ಅವನ ತಾಯಿ ಇಬ್ಬರು ಮುಖ ಮುಖ ನೋಡಿಕೊಂಡರು, ಏನಾಯ್ತು ಇವನಿಗೆ ಅಂತ. ಸುಮಾರು ಒಂದು ಗಂಟೆಯ ನಂತರ ಕೆಳಗೆ ಇಳಿದ ಚಿರು ಫ್ರೆಶ್ ಆಗಿ ಸ್ನಾನ ಮಾಡಿದ. ಅವನನ್ನು ನೋಡಿ ಇಷ್ಟು ಬೆಳ್ಳಗೆ ಹೊಳಿತಿದ್ದೀಯಲ್ಲ, ರಿನ್ ಸರ್ಫ್ ಎಕ್ಸೆಲ್ ಎಂದು ಕೇಳಿದಳು. ಬಾತ್ರೂಮ್ನಲ್ಲಿ ಇರೋ ಆಸಿಡ್ ನಿನಗೆ ಬೇಕಾ ಎಂದು ಕೇಳಿದ. ಚಿರು ತಾಯಿ ಬೆನ್ನಿಗೆ ಒಂದು ಏಟನ್ನು ಹಾಕಿದಳು. ಅಮ್ಮ ಏನು ಆ ಮಾತು ಅಂದ್ರು. ಮತ್ತೆ ಅವಳು ನನ್ನನ್ನು ಅಂದ. ಸರಿ ಮೊದಲು ತಿನ್ನು, ಯಾಕೆ ಅಷ್ಟು ಕಿರಿಕಿರಿ ಅಂದ್ರು. ಅವನಿಗೆ ದೀಕ್ಷಾ ನೆನಪಾದಳು. ಹೇಳಬೇಕು ಎಂದು ಬಾಯಿಯವರೆಗೆ ಬಂದು ಮತ್ತೆ ನಿಂತ. ಏನೂ ಇಲ್ಲ ಅಮ್ಮ, ಆಫೀಸ್ನಲ್ಲಿ ಕಿರಿಕಿರಿ ಎನ್ನುತ್ತಾ ಅಲ್ಲಿಗೆ ಎಲ್ಲವನ್ನ ಮರೆತು ಖುಷಿಯಾಗಿ ಅವರ ಜೊತೆ ಮಾತುಕತೆ ಹೇಳುತ್ತಾ ಊಟ ಮಾಡಿ ಮನೆಯಲ್ಲಿ ಅಮ್ಮನಿಗೆ ಸಹಾಯ ಮಾಡಿದ. ಅಕ್ಷತಾ ಟಿವಿ ನೋಡುತ್ತಾ ಇದ್ದಳು. ನೋಡು ನಾನು ಹೇಗೆ ಹೆಲ್ಪ್ ಮಾಡ್ತಿದ್ದೀನಿ, ನೀನು ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದ. ಹೋಗೋ ಎನ್ನುತ್ತಾ ಚಾನಲ್ ಬದಲಾಯಿಸಿದಳು. ಅಮ್ಮ ಈ ಸ್ವೀಟೆಲ್ಲ ನಂದೇ, ಅಕ್ಕನಿಗೆ ಕೊಡಬೇಡ ಅನ್ನುತ್ತಾ ಎಲ್ಲ ನಂದೇ ಎಂದು ಗಟ್ಟಿಯಾಗಿ ಕೂಗಿದ. ಎಲ್ಲಿ ಎಲ್ಲಿ ಎನ್ನುತ್ತಾ ಬಂದಳು ಅಕ್ಷತಾ. ನೀನು ಅಮ್ಮನಿಗೆ ಹೆಲ್ಪ್ ಮಾಡದಿದ್ದಕ್ಕೆ ನಿನಗೆ ಇಲ್ಲ ಎನ್ನುತ್ತಾ ಬಾಕ್ಸ್ ತೆಗೆದುಕೊಂಡು ಓಡಿದ. ಅವನ ಹಿಂದೆಯೇ ಅಕ್ಷತಾ ಕೂಡ. ಮನೆಯಲ್ಲೆಲ್ಲ ಓಡಾಡುತ್ತಿದ್ದರು. ಕೊನೆಗೆ ಟೆರೆಸ್ ಮೇಲೆ ಬಂದರು. ಪ್ಲೀಸ್ ಒಂದನ್ನು ಕೊಡು ಪ್ಲೀಸ್ ಎಂದು ಕೇಳಿದಳು ಹಕ್ಕು. ಚಿರು ಗ್ರೇಟ್ ಅಂದರೆ ಕೊಡುತ್ತೇನೆ ಎಂದ. ಅಲ್ಲಿ ಇಲ್ಲಿ ನೋಡಿ ಪಕ್ಕದಲ್ಲಿದ್ದ ಪೊರಕೆ ಎತ್ತಿದಳು. ಕೊಡ್ತೀಯಾ ಇಲ್ವಾ ಅಂದ್ಲು. ಅಕ್ಕು, ಅಷ್ಟು ಹಿಂಸೆ ಯಾಕೆ, ತಗೋ ಎಂದು ತಾನು ಎರಡನ್ನ ತೆಗೆದುಕೊಂಡು ಬಾಕ್ಸ್ ಅವಳ ಕೈಯಲ್ಲಿ ಇಟ್ಟ. ಹಾಗೆ ಬಾ ದಾರಿಗೆ ಎನ್ನುತ್ತಾ ಹ್ಯಾಂಡ್ ವಾಶ್ ಮಾಡಿಕೊಂಡು ಬಾಕ್ಸನ್ನು ಮಡಿಲಲ್ಲಿ ಇಟ್ಟುಕೊಂಡು ಅಲ್ಲೇ ಸೆಟಲ್ ಆದರು ಅಕ್ಕ ತಮ್ಮ ಮಾತುಕತೆ ಆಡುತ್ತಾ. ಎದುರಿಗೆ ಸಮುದ್ರ, ತಂಪಾದ ಗಾಳಿ, ಸುತ್ತಲೂ ಪ್ರೀತಿ ಪಾತ್ರರು, ಇದಕ್ಕಿಂತ ಇನ್ನೇನು ಬೇಕು ಅನ್ನಿಸಿತು ಚಿರುಗೆ. ಅಷ್ಟರಲ್ಲಿ ಪಕ್ಕದಲ್ಲಿದ್ದ ಮಳಿಗೆಯಿಂದ ಕೋಲಾಹಲ ಕೇಳಿಸಿತು. ಎಲ್ಲರೂ ಆ ಕಡೆ ನೋಡಿದರು. ಏನಾಗುತ್ತಿದೆ ಅಕ್ಕ ಎಂದ ಚಿರು. ಏನೋ ಕಣೋ, ನಾನು ಕೂಡ ಸಂಜೆಯಿಂದ ಟೆರೆಸ್ ಕಡೆ ಬಂದಿಲ್ಲ, ಏನಾದರೂ ಫಂಕ್ಷನ್ ಇರಬೇಕು ಎಂದಳು ಅಕ್ಕು. ತುಂಬ ಮಕ್ಕಳು ಇದ್ದಾರೆ, ದೊಡ್ಡವರು ಕೂಡ ಇದ್ದಾರೆ, ಡೆಕೋರೇಷನ್ ಮಾಡಿ ಲೈಟ್ ಹಾಕಿದ್ದಾರೆ. ಅದು ಬ್ಯಾಂಕ್ ಮ್ಯಾನೇಜರ್ ಅವರ ಮನೆಯಲ್ಲವೇ ಎಂದ ನೋಡುತ್ತಾ. ಹೌದು ಕಣೋ ಎಂದಳು ಅಕ್ಕು. ಇಷ್ಟರಲ್ಲಿ ಹಿಂದಿನಿಂದ ಅವರಮ್ಮ ಇಬ್ಬರಿಗೂ ಹಾಲು ತಂದು ಮ್ಯಾನೇಜರ್ ಅವರ ಮಗಳಿಗೆ ಫಂಕ್ಷನ್ ಮಾಡುತ್ತಿದ್ದಾರೆ, ಊರಿನಿಂದ ಅವರ ಬಂಧುಗಳು ಬಂದಿದ್ದಾರೆ ಅಂದಾಗ ಇಬ್ಬರು ಆ ಕಡೆ ತಿರುಗುತ್ತಿದ್ದರು. ಯಾವ ಊರು ಎಂದು ಕೇಳಿದಳು ಅಕ್ಕು. ನಿಮ್ಮ ಅಜ್ಜಿ ಊರು ಎಂದಳು ಅವರಮ್ಮ. ಹೌದಾ, ನಮಗೆ ಗೊತ್ತಿಲ್ಲದವರು ಯಾರು ಎಂದು ಅಕ್ಕು ಕೇಳಿದಳು. ಊರಿನಲ್ಲಿ ಎಲ್ಲರೂ ನಮಗೆ ಗೊತ್ತಿರಬೇಕು ಅಂತ ಇಲ್ಲವಲ್ಲ ಎನ್ನುತ್ತಾ ಆಕೆ ಅಲ್ಲೇ ಕುಳಿತಳು. ಪಕ್ಕದಲ್ಲಿ ತುಂಬ ಗಿಜಿಗಿಜಿ ಸೌಂಡ್ ಆಗುತ್ತಿತ್ತು. ಮಕ್ಕಳು ಮುದ್ದಾಗಿ ಇದ್ದರು. ಒಬ್ಬೊಬ್ಬರು ಹಾಡುಗಳನ್ನು ಹಾಡುತ್ತಿದ್ದರು. ಚಿರು ಅಕ್ಕು ಕೂಡ ಅವರು ಹಾಡುವ ಹಾಡನ್ನು ಕೇಳುತ್ತಿದ್ದರು. ಅಷ್ಟರಲ್ಲಿ ಒಂದು ಅಂದವಾದ ಧ್ವನಿ ಕೇಳಿಸಿತು ತ್ಯಾಗರಾಜ ಕೀರ್ತನೆಯೊಂದಿಗೆ. ಮೂವರು ಕೇಳಿದರು ಆ ಹಾಡನ್ನು. ಚಿರು ಆ ಹಾಡು ಹಾಡುತ್ತಿದ್ದವರು ಯಾರು ಎಂದು ಶತಪ್ರಯತ್ನಗಳಿಂದ ನೋಡಲು ಪ್ರಯತ್ನಿಸಿದ. ಆದರೆ ಅವನ ಪ್ರಯತ್ನ ಸಫಲವಾಗಲಿಲ್ಲ. ಕೊನೆಗೆ ಹಾಡು ನಿಂತಿತ್ತು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಒಬ್ಬೊಬ್ಬರಾಗಿ ಹೊರಟು ಹೋದರು. ಲೈಟ್ಸ್ ಆಫ್ ಆಗಿ ಹೋಯಿತು. ಅಕ್ಕು ಅವಳ ತಾಯಿ ಕೂಡ ಮಲಗಲು ಹೊರಟು ಹೋದರು. ಚಿರು ಮನಸ್ಸಿನಲ್ಲಿ ಮಾತ್ರ ಆ ಧ್ವನಿ ತುಂಬಿ ಹೋಯಿತು. ಆ ಹಾಡು, ಆ ಧ್ವನಿ ಎಷ್ಟರ ಮಟ್ಟಿಗೆ ಅಂದರೆ ನಿದ್ರೆಯಲ್ಲಿ ಕೂಡ ಗುರುತು ಹಿಡಿಯುವಷ್ಟು ಅನ್ಯಮನಸ್ಕನಾಗಿಯೇ ಆ ಹಾಡನ್ನು ನೆನಪಿಸಿಕೊಳ್ಳುತ್ತಾ ಮಲಗಿದ. ವಿರಾಮವಿಲ್ಲದ ನಿದ್ರೆಯಲ್ಲಿ ಗೆಳತಿಯ ಕನಸುಗಳಲ್ಲಿ ಚಿರುಗೆ ನಿದ್ರೆಯೇ ಇಲ್ಲದಂತಾಯಿತು. ಆವತ್ತಿನ ಬೆಳಗು ಇತರ ದಿನಗಳಿಗಿಂತ ಮುಂಚೆಯೇ ಎಚ್ಚರವಾಯಿತು. ಏಳಲು ಮನಸ್ಸಿಲ್ಲ. ತಿಳಿಯದ ಸೋಮಾರಿತನ ಮನಸ್ಸು ದೇಹವನ್ನು ಆವರಿಸಿತ್ತು. ಹಾಗೆಯೇ ಸ್ವಲ್ಪ ಹೊತ್ತು ಹಾಸಿಗೆಯ ಮೇಲೆ ಮಲಗಿದ್ದ. ಮನಸ್ಸಿನಲ್ಲಿ ಒಂದು ಹಾಡು ನೆನಪಾಯಿತು. ತಕ್ಷಣವೇ ಸ್ಪ್ರಿಂಗ್ನಂತೆ ಹಾರಿ ಹೊರಗೆ ಬಂದ. ಅಷ್ಟರಲ್ಲಿ ಕತ್ತಲು ಕಳೆಯುತ್ತಿತ್ತು. ಸಮುದ್ರದ ಮೇಲಿನಿಂದ ಬಂದ ತಂಗಾಳಿ ಬಾ ಬಾ ಎಂದು ಕರೆಯುತ್ತಿರುವಂತೆ ಭಾಸವಾಯಿತು. ಸೋಮಾರಿತನವನ್ನು ಬಿಟ್ಟು ಸಮುದ್ರಕ್ಕೆ ಗುಡ್ ಮಾರ್ನಿಂಗ್ ಹೇಳಲು ಇನ್ನಷ್ಟು ಮುಂದೆ ಬಂದ. ತಮ್ಮ ಮನೆಯ ಬಾಲ್ಕನಿ ಗೋಡೆಯ ಮೇಲೆ ಕೈಗಳನ್ನಿಟ್ಟು ರೇಲಿಂಗ್ಗೆ ಒರಗಿ ಪ್ರಕೃತಿಯನ್ನು ಆಸ್ವಾದಿಸುತ್ತಿದ್ದ. ಅನಿರೀಕ್ಷಿತವಾಗಿ ಅವನ ಕಣ್ಣುಗಳು ಪಕ್ಕದ ಮನೆಯ ಗೋಡೆಗೆ ಹೋದವು. ಆದರೆ ಖಾಲಿ ಟೆರೆಸ್ ಗೋಚರಿಸಿತು. ಈ ಮೊದಲು ಇದ್ದ ಉತ್ಸಾಹ ಇರಲಿಲ್ಲ. ಏನೋ ಕೈಗೆ ಸಿಕ್ಕಂತಾಗಿ ಸಿಕ್ಕಿ ತಪ್ಪಿ ಹೋದಂತಹ ಭಾವನೆ. ಅದು ಕೂಡ ಏನು ಅಂತ ತಿಳಿಯುತ್ತಿಲ್ಲ. ನಿಧಾನವಾಗಿ ಪ್ರಭಾತ ಕಿರಣಗಳು ಸಮುದ್ರವನ್ನು ದಾಟಿ ಹೊರಬರುತ್ತಿದ್ದವು. ಸೂರ್ಯ ಕೆಂಪು ಬಣ್ಣದಲ್ಲಿ ಸಮುದ್ರ ಗರ್ಭವನ್ನ ಸೀಳಿಕೊಂಡು ನಿಧಾನವಾಗಿ ಹೊರಬರುವಂತೆ ಕಂಡ. ಅಂತಹ ಪ್ರಭಾತ ಸೂರ್ಯೋದಯಗಳನ್ನು ನೋಡಲು ಅದೃಷ್ಟವಿರಬೇಕು. ಏಕೆಂದರೆ ಬೆಳಿಗ್ಗೆ ಎದ್ದ ಕೂಡಲೇ ಟ್ರ್ಯಾಕ್ ಸೂಟ್ಗಳಲ್ಲಿ ವಾಕಿಂಗ್ ಮಾಡುವವರೇ ಹೆಚ್ಚಾಗಿ ಕಾಣುತ್ತಾರೆ. ಹಾಗೆ ಸುತ್ತಲೂ ನೋಡುತ್ತಿದ್ದ ಚಿರುನ ಕಣ್ಣುಗಳು ಒಂದು ಕಡೆ ನಿಂತವು. ಲಂಗ ದಾವಣಿ ಧರಿಸಿದ ಹದಿನಾರು ಕಲೆಯ ತೆಂಕಣದ ಮುದ್ದಾದ ಚೆಂಡು ಹೂವಿನಂತಹ ಹುಡುಗಿ ಪಕ್ಕದ ಮನೆಯ ಮುಂದೆ ರಂಗೋಲಿ ಹಾಕುತ್ತಾ ಕಂಡಳು. ಅದು ಬ್ಯಾಂಕ್ ಮ್ಯಾನೇಜರ್ ಅವರ ಮನೆ ಅಲ್ವಾ ಎಂದುಕೊಂಡ. ಮುಖ ನೋಡಬೇಕು ಅಂತ ಗೋಡೆಯ ಕೊನೆವರೆಗೂ ಹೋಗಿ ನೂರು ರೀತಿಯಲ್ಲಿ ಪ್ರಯತ್ನಿಸಿದ. ಆದರೆ ಅವಳ ಮುಖ ಸ್ವಲ್ಪವೂ ಕಾಣಿಸಲಿಲ್ಲ. ಅವಳು ಆ ಕಡೆ ತಿರುಗಿ ನಿಂತಿದ್ದಳು. ಕೆಂಪು ಲಂಗದ ಮೇಲೆ ಹಸಿರು ದಾವಣಿ. ಕೈಗಳಿಗೆ ತುಂಬಿದ ಬಳೆಗಳು. ರಂಗೋಲಿ ಹಾಕುತ್ತಿದ್ದಂತೆ ಅವು ಅದಕ್ಕೆ ಅನುಗುಣವಾಗಿ ನೃತ್ಯ ಮಾಡುತ್ತಿದ್ದವು. ರಂಗೋಲಿ ಹಾಕುವುದು ಮುಗಿದಂತಿದೆ. ನಿಂತು ಗಡಿ ಅಂದರೆ ಬಾರ್ಡರ್ ಹಾಕುತ್ತಿದ್ದಾಳೆ. ದಾವಣಿಯನ್ನು ಸೊಂಟಕ್ಕೆ ಸುತ್ತಿ ಲಂಗದ ಸೊಂಟದ ಬಳಿ ಸಿಕ್ಕಿಸಿರುವುದರಿಂದ ಕಾಲುಗಳಿಗೆ ಮಿಂಚುತ್ತಿರುವ ಬೆಳ್ಳಿಯ ಗೆಜ್ಜೆಗಳು, ಅದರ ಮೇಲೆ ಕಡಗಗಳು. ಚಿರುನ ಹೃದಯ ಒಂದು ಕ್ಷಣ ಜೋರಾಗಿ ಬಡಿದುಕೊಂಡಿತು. ಸಂತೋಷ ಹೆಚ್ಚಾಗಿ ಈ ದಿನಗಳಲ್ಲಿ ಗೆಜ್ಜೆಗಳು ಕಡಗಗಳು ಹಾಕುವವರು ಕೂಡ ಇದ್ದಾರಾ ಎಂದು ನೋಡುತ್ತಲೇ ಇದ್ದ. ಆ ಗೆಜ್ಜೆಗಳು ಕೂಡ ಈ ಕಾಲದ ಹುಡುಗಿಯರು ಹಾಕಿಕೊಳ್ಳುವಂತೆ ಅಷ್ಟೊಂದು ನಾಜೂಕಾಗಿರಲಿಲ್ಲ. ಅಪ್ಪಟ ಹಳ್ಳಿಯವರು ಹಾಕಿಕೊಳ್ಳುವ ಹಾಗೆ ಇದ್ದವು. ದೂರದಿಂದಲೂ ಚೆನ್ನಾಗಿ ಕಾಣುತ್ತಿದ್ದವು. ಏಕೋ ಚಿರು ಭಯದಿಂದ ಒಮ್ಮೆ ದೇವರಿಗೆ ಕೈಮುಗಿದು ಕಾಲುಗಳ ಕಡೆಗೆ ಪರೀಕ್ಷಿಸಿ ನೋಡಿದ. ಕೆಲವು ಕ್ಷಣಗಳು ಅಷ್ಟೇ ಮನಸ್ಸು ಸಮುದ್ರದ ಅಲೆಗಳ ಮೇಲೆ ಸರ್ಫಿಂಗ್ ಮಾಡುತ್ತಿರುವಂತಿದೆ. Thanks ದೇವರೇ, thank you so much ಅಂದುಕೊಂಡ. ಕಾಲಿಗೆ ಕಾಲ್ಬೆರಳ ಉಂಗುರ ಇಲ್ಲ. ಅಂದರೆ ಮದುವೆಯಾಗಿಲ್ಲ. ಚಿರುನ ಕಣ್ಣುಗಳು ಮಿಲಮಿಲನೆ ಮಿಂಚಿದವು. ಅವಳು ತುಂಬ ಸಣ್ಣಗೆ ಇರಲಿಲ್ಲ, ಹಾಗಂತ ದಪ್ಪ ಕೂಡ ಇರಲಿಲ್ಲ. ಚೆಂಡು ಹೂವಿನ ಹಾಗೆ ಇದ್ದಾಳೆ. ದೇಹದ ಬಣ್ಣವು ಶ್ಯಾಮಲವರ್ಣ. ಬೆಳಗಿನ ಮಂದ ಬಿಸಿಲಿನಲ್ಲಿ ಹಸಿರಾಗಿ ಹೊಳೆಯುತ್ತಿದ್ದಾಳೆ. ತಲೆಗೆ ಸುತ್ತಿದ ಟವಲ್ ಭಾರಕ್ಕೆ ಜಾರಿ ಬಿದ್ದಂತೆ ಮೇಲಿನಿಂದ ಕೆಳಗೆ ಹರಿಯುವ ಜಲಪಾತದಂತೆ ಕಪ್ಪು ಕೂದಲು ಬೆನ್ನಿನ ತುಂಬ ಹರಡಿಕೊಂಡಿತ್ತು. ಮಂದ ಬಿಸಿಲಿನ ಛಾಯೆಯಲ್ಲಿ ನೀಲವೇಣಿ ಕಮಲದಂತಹ ಸೌಂದರ್ಯ ತುಂಬಿದ ನಿಲುವಿನ ಸೌಂದರ್ಯವನ್ನು ಹೊತ್ತುಕೊಂಡು ರಂಗೋಲಿ ಹಾಕುತ್ತಾ ಮನೆ ಮುಂದೆ ಇದ್ದಾಳೆ.
ಇವನು ಸಂಬಂಧಿಕನಲ್ಲ, ಪ್ರೀತಿಯ ವಿಷಯದಲ್ಲಿ ಮಾತ್ರ ಹೊಸಬ. ಕಣ್ಣುಗಳಲ್ಲಿ ಪ್ರೀತಿ ತುಂಬಿಕೊಂಡು ನೋಡುತ್ತಿದ್ದಾನೆ. ಗಟ್ಟಿಯಾದ ಹೃದಯವೇ ಎಷ್ಟು ಸುಂದರಗಳನ್ನು ನೋಡಿದೆ. ಆದರೆ ಅಂತಹ ಶುದ್ಧವಾದ ಅಂತಹ ಶುದ್ಧವಾದ ಸೌಂದರ್ಯವನ್ನು ನೋಡಿದ ಮೇಲೆ ಒಂದು ಕ್ಷಣ ಎದೆ ಬಡಿತ ನಿಂತಂತೆ ಅನಿಸಿತು. ಮಾಯಗಾತಿ, ವಂಚನೆ ಮಾಡಿದೆ, ಹೃದಯ ವೇಗವಾಗಿ ಬಡಿತಿದೆ ಅನ್ನುತ್ತಾ ಮತ್ತೊಮ್ಮೆ ಅಡ್ಡ ಕಣ್ಣಿನಿಂದ ನೋಡಿದ. ಕಸ್ತೂರಿಯನ್ನು ಹಾಲಿನ ಕೆನ್ನೆಯೊಂದಿಗೆ ಬೆರೆಸಿ ಹಸಿರು ಬಣ್ಣದ ಗೊಂಬೆ ಮಾಡಿದನೇನೋ ಮಾಯಗಾರ ದೇವರು. ಗೊಂಬೆ ಮಾಡುವಾಗ ಬ್ರಹ್ಮನನ್ನ ರವಿವರ್ಮ ಪೂಜಿಸಿದನೋ ಏನೋ. ಈ ಲತಾಂಗಿಗೆ ಸೃಷ್ಟಿಯಲ್ಲಿ ಸರಿಸಾಟಿಯಿಲ್ಲ ಅಂದುಕೊಂಡ. ವಾಲಿ ಹೋಗುತ್ತಿರುವ ಕಣ್ಣುಗಳು ಸುಮ್ಮನಿರುತ್ತವೆಯೇ? ಬದಲಾಯಿಸಿ ಬದಲಾಯಿಸಿ ನೋಡು ಎಂದು ಕೂಗಾಡುತ್ತಿದ್ದರೆ ಮರ್ಯಾದೆಗಾಗಿ ಮುಖ ತಿರುಗಿಸಿಕೊಳ್ಳಬೇಕು ಅಂತಿದೆ. ಆದರೆ ಚೂಪಾದ ಮನಸ್ಸು ಸುಮ್ಮನಿರುತ್ತದೆಯೇ? ಪ್ರತಿ ಕ್ಷಣವನ್ನು ನೆನಪುಗಳಾಗಿ ಪರಿವರ್ತಿಸಿ ಭದ್ರಪಡಿಸು ಎನ್ನುತ್ತಿದೆ. ತೆಂಗಿನ ಗರಿಗಳ ಮರೆಗೆ ಅಡಗಿ ಇಣುಕಿ ನೋಡುತ್ತಾ ಕಾಣಿಸಿದ ಕುಚೇಷ್ಟಗಾರ ಸೂರ್ಯ ತನ್ನ ನೋಟವನ್ನು ಚುರುಕಾದ ರೇಖೆಗಳಾಗಿ ಮಾರ್ಪಡಿಸಿ ಅವಳ ಸುತ್ತ ಸುತ್ತುತ್ತಿದ್ದಂತೆ ಚಿರು ಸಿಟ್ಟಿನಿಂದ ನೋಡಿದ. ಉಸ್ ಎಂದು ನಿಟ್ಟುಸಿರು ಬಿಟ್ಟ. ಇವನ ಮುಖವನ್ನು ನೋಡಿ ನಕ್ಕಿತು. ಆ ಯುವತಿಯಲ್ಲ, ಆ ಯುವತಿಯ ಮೂಗಿನ ಮೇಲೆ ಮಿಂಚುತ್ತಿದ್ದ ಮೂಗುತಿ. ಆ ಬೆಳಕಿಗೆ ತಕ್ಷಣವೇ ಮುಖ ತಿರುಗಿಸಿ ನೋಡಿದ. ಕಣ್ಣುಗಳಲ್ಲಿ ತುಂಬಿಕೊಳ್ಳುವಷ್ಟರಲ್ಲಿ ಮರೆಯಾದಳು. ಮತ್ತೆ ಕೆಲವು ಕ್ಷಣಗಳು ಅಲ್ಲೇ ನಿಂತ. ಮತ್ತೆ ಬರುತ್ತಾಳೇನೋ ಅಂತ. ಯಾವುದೇ ಸದ್ದು ಇರಲಿಲ್ಲ. ಅವಳನ್ನು ಮುಟ್ಟುವ ಅದೃಷ್ಟ ನಿನಗಿಲ್ಲ ಎಂದು ಸೂರ್ಯ ಹೊಡೆದಂತೆ ಸುಡುವ ಕಿರಣಗಳು ತಾಗಿದವು. ದೇಹ ಉರಿದಂತೆ ಅನಿಸಿತು. ಒಮ್ಮೆ ಕೋಪದಿಂದ ಮೇಲಕ್ಕೆ ನೋಡಿ ಸಿದ್ಧವಾಗಲು ಹೋದ. ಅಷ್ಟರಲ್ಲಿ ಆ ಏರಿಯಾದ ಸ್ಕೂಲ್ ಬಸ್ ಬಂತು. ತಾನು ಬಂದು ಸರಿಸಿದರೆ ಮಾತ್ರ ಕದಲುತ್ತಿದ್ದ ಚಿರು ಆ ದಿನ ಕಾಣಿಸದೇ ಇರುವುದನ್ನು ನೋಡಿ ಡ್ರೈವರ್ಗೆ ಆಶ್ಚರ್ಯವಾಯಿತು. ಏನಾಯಿತೋ ಎಂದು ಓಡುತ್ತಾ ಬಂದು ಅವರ ಮನೆಯ ಬಾಗಿಲು ಬಡಿದ. ಯಾರೋ ಬಾಗಿಲನ್ನು ನಿಲ್ಲದೆ ಬಡಿಯುತ್ತಿದ್ದಾರೆ, ಏನಾಯಿತೋ ಎಂದು ಹಕ್ಕು ವೇಗವಾಗಿ ಬಾಗಿಲು ತೆರೆದು ನೋಡಿದರೆ ಯಾವಾಗಲೂ ಬೀದಿಯಲ್ಲಿ ಬರುವ ಬಸ್ ಡ್ರೈವರ್. ಅವನನ್ನು ನೋಡಿ ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಮಕ್ಕಳು ಯಾರೂ ಇಲ್ಲ ಎಂದಳು ಆಶ್ಚರ್ಯದಿಂದ ಅವನನ್ನು ನೋಡುತ್ತಾ.
ಡ್ರೈವರ್ ಅವಳನ್ನು ನೋಡಿ, ಅದಲ್ಲಮ್ಮ, ನಮ್ಮ ಚಿರುಗೆ ಏನಾಯಿತು ಎಂದ. ಚೆನ್ನಾಗಿದ್ದಾನಾ ಅಂತ ಆತಂಕದಿಂದ ಕೇಳಿದ. ಅಕ್ಕುಗೆ ಅರ್ಥವಾಗದೆ, ಏನಾಯಿತು ಅಣ್ಣ, ಅವನು ಚೆನ್ನಾಗಿದ್ದಾನೆ ಎಂದಳು. ಅಷ್ಟರಲ್ಲಿ ಚಿರು ಅಚ್ಚುಕಟ್ಟಾಗಿ ಸಿದ್ಧವಾಗಿ ಆಫೀಸ್ ಬ್ಯಾಗ್ ತೆಗೆದುಕೊಂಡು ಕೆಳಗೆ ಬರುತ್ತಾ ಅವರಿಬ್ಬರನ್ನು ದೂರದಿಂದ ನೋಡಿದ. ಡ್ರೈವರ್ ಚಿರುನನ್ನು ನೋಡಿ, ಚಿರು ನೀನು ಚೆನ್ನಾಗಿದ್ದೀಯಾ? ಇಂದು ನೀನು ಮೇಲೆ ಕಾಣಿಸದೇ ಇದ್ದದ್ದಕ್ಕೆ ಓಡೋಡಿ ಬಂದೆ.
ನಿಮಗೆ ಏನಾಯಿತು ಅಂತ ಅಂದ. ಚೆನ್ನಾಗಿದ್ದೀನಿಯಪ್ಪ ಅಂದಾಗ, ಹಾಗಾದರೆ ಬರ್ತೀವಿ, ಮತ್ತೆ ಮಕ್ಕಳಿಗೆ ತಡವಾಗುತ್ತದೆ ಎನ್ನುತ್ತಾ ಹೇಗೆ ಬಂದನೋ ಹಾಗೆಯೇ ವೇಗವಾಗಿ ಹೊರಟು ಹೋದ. ಅಕ್ಕುಗೆ ಅರ್ಥವಾಗಲು ಕೆಲವು ಕ್ಷಣಗಳು ಬೇಕಾದವು. ಅರ್ಥವಾದ ಮೇಲೆ ಚಿರುನನ್ನು ನೋಡಿ ನಕ್ಕು ನಕ್ಕು ಸುಸ್ತಾದಳು. ಅವಳ ನಗು ನೋಡಿ ಚಿರು ಮುನಿಸಿಕೊಂಡ. ಅಕ್ಕ ಎಂದು ಕೂಗಿದ. ಇಲ್ಲ ಅಂದರೆ ಏನು? ನಿನ್ನ ಬಗ್ಗೆ ಎಲ್ಲರಿಗೂ ಗೊತ್ತು. ಕೊನೆಗೆ ಎಲ್ಲಿಂದಲೋ ಬರುವ ಬಸ್ ಡ್ರೈವರ್ಗೂ ಎಷ್ಟು ದೊಡ್ಡ ಮನ್ನಣೆ ಗಳಿಸಿದ್ದೀಯ ನೀನು ನೋಡು. ಒಂದು ದಿನ ನೀನು ಕಾಣಿಸದೆ ಹೋದದ್ದಕ್ಕೆ ಮನೆಗೆ ಬಂದಿದ್ದಾರೆ. ಒಂದು ನಾಲ್ಕು ದಿನ ಕಾಣಿಸದೆ ಹೋದರೆ ನಿನ್ನ ಫ್ಯಾನ್ಸ್ ಏನಾಗುತ್ತಾರೋ ಎಂದು ನಕ್ಕಳು. ಅವರಮ್ಮ ಒಳಗಿನಿಂದ ಬರುತ್ತಾ, ಸಾಕು ಬಿಡೆ ನಿಲ್ಲಿಸು ಎನ್ನುತ್ತಾ ಚಿರುಗೆ ತಿಂಡಿ ಬಡಿಸುತ್ತಾ, ಹೌದಪ್ಪ ಮುದ್ದು ಮಗನೇ, ಇವತ್ತು ಏನು ಇಷ್ಟು ಬೇಗ ಬಂದಿದ್ದೀಯಾ? ಇಲ್ಲಾಂದರೆ ಬಸ್ ಡ್ರೈವರ್ ಬಂದು ಕಾಣದೆ ಹೊರತು ನೀನು ಕೆಳಗೆ ಇಳಿಯೋದಿಲ್ಲ ಎಂದು ಕೇಳಿದಳು. ಚಿರು ಅವರ ಅಮ್ಮನ ಕಡೆ ನೋಡುತ್ತಾ, ಏನಮ್ಮ ನೀನು ಕೂಡ ಎನ್ನುತ್ತಾ ವೇಗವಾಗಿ ತಿಂಡಿ ಮುಗಿಸಿ ಬೇಕಾದುದನ್ನು ಇಟ್ಟುಕೊಂಡು ಪರಿಶೀಲಿಸುತ್ತಿದ್ದ. ಅಕ್ಕು ಹತ್ತಿರ ಬಂದು, ಏನೋ ತಿನ್ನದೆ ಹೊರಟಿದ್ದೀಯಾ ಅಂದ್ಲು. ಇಲ್ಲ ಅಕ್ಕ, ಇವತ್ತು ಒಂದು ಚಿಕ್ಕ ಕೆಲಸವಿದೆ. ಇವತ್ತು ಯಶಸ್ವಿಯಾದರೆ ಇನ್ನು ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಹಿಂದೆ ತಿರುಗಿ ನೋಡುವ ಅಗತ್ಯವಿಲ್ಲ ಅಂದ. ಅರ್ಥವಾಗಲಿಲ್ಲ ಅಂದಳು ಅಕ್ಕು. ಬ್ಯಾಟರಿ ವಾಹನ ಅಕ್ಕ, ವಿದ್ಯಾರ್ಥಿಗಳಿಗೆ ಮತ್ತು ಹೊರಗೆ ತಿರುಗಾಡುವವರಿಗೆ ತಿರುಗಾಡುವವರಿಗಾಗಿ ಕಡಿಮೆ ವಿದ್ಯುತ್ನಿಂದ ಹೆಚ್ಚು ದೂರ ಓಡುವಂತೆ. ಇದು ಯಶಸ್ವಿಯಾದರೆ ಇದರ ನಂತರ ಕಾರ್ ಕೂಡ ಇದೆ. ಏರುತ್ತಿರುವ ಪೆಟ್ರೋಲ್ ಬೆಲೆಗಳಿಗೆ ಇವು ತುಂಬ ಉತ್ತಮ ಪರ್ಯಾಯಗಳು. ತುಂಬ ಕಡಿಮೆ ವಿದ್ಯುತ್ನಿಂದ ಓಡುತ್ತವೆ, ಮೇಲಾಗಿ ಆರಾಮದಾಯಕವಾಗಿಯೂ ಇರುತ್ತವೆ. ಇವತ್ತು ಅದಕ್ಕೆ ಸಂಬಂಧಿಸಿದ ಪ್ರೆಸೆಂಟೇಷನ್ ಇದೆ ಅಂದ. ಅಕ್ಷತಾ ಮನಸ್ಪೂರ್ವಕವಾಗಿ ಆಲ್ the best ಹೇಳಿದಳು. ಅವರ ಅಮ್ಮನಿಂದ ಆಶೀರ್ವಾದ ಪಡೆದು ಹೊರಟನು ಚಿರು. ಕಾರ್ ಸ್ಟಾರ್ಟ್ ಮಾಡಿ ಪಕ್ಕದ ಮನೆಯ ಮುಂದೆ ಒಮ್ಮೆ ನಿಂತು ಒಳಗೆ ಇಣುಕಿ ನೋಡಿದ, ಯಾರಾದರೂ ಕಾಣಿಸುತ್ತಾರೇನೋ ಅಂತ. ಆದರೆ ಯಾವುದೇ ಫಲಿತಾಂಶ ಸಿಗದಿರುವುದನ್ನು ನೋಡಿ ಮನಸ್ಸು ಒಂದು ಕ್ಷಣ ನಿರಾಸೆಗೊಂಡಿತು. ಆದರೂ ಮನೆಯ ಮುಂದೆ ಹಾಕಿದ ರಂಗೋಲಿಯನ್ನು ನೋಡಿ ಸಂತೋಷದಿಂದ ಅದರ ಫೋಟೋ ಕ್ಲಿಕ್ಕಿಸಿದ. ಆ ಕೆಲಸದಲ್ಲಿರುವಾಗಲೇ ತನ್ನ ಕಾರನ್ನು ದಾಟಿ ಯಾರೋ ಹೋದಂತೆ ಅನ್ನಿಸಿತು. ತಲೆ ಎತ್ತಿ ನೋಡಿದವನು ಬೆಳಿಗ್ಗೆ ರಂಗೋಲಿ ಹಾಕಿದ ಹುಡುಗಿ ತನ್ನನ್ನು ದಾಟಿ ಒಳಗೆ ಹೋಗುತ್ತಿದ್ದಾಳೆ. ಇಂದು ಎಲ್ಲವೂ ಶುಭ ಶಕುನಗಳೇ. ಮುದ್ದಾದ ಚೆಂಡು ಹೂವು ನನ್ನನ್ನು ವಿಶ್ ಮಾಡಲು ಹೊರಗೆ ಬಂದಿರುವಂತೆ ಇದ್ದಾಳೆ. ನನಗೆ ಎದುರು ಬಂದಿದ್ದೀಯಾ ಅಂದುಕೊಂಡು ಕಾರ್ ಸ್ಟಾರ್ಟ್ ಮಾಡಿ ಹೊರಟು ಹೋದ. ಅದಕ್ಕೆ ಕೆಲವು ಕ್ಷಣಗಳ ಮೊದಲು ಆ ಮನೆಯ ಮಕ್ಕಳು ಆಟವಾಡುತ್ತಾ ಚೆಂಡನ್ನು ಹೊರಗೆ ಎಸೆದಿದ್ದರು. ರಸ್ತೆಯ ಆ ಕಡೆ ಇದ್ದ ಚೆಂಡನ್ನು ತರಲು ಲಂಗ ದಾವಣಿ ಹುಡುಗಿ ಹೊರಗೆ ಬಂದಿದ್ದಳು. ರಸ್ತೆಯ ಆ ಕಡೆಗೆ ಇದ್ದ ಅವಳನ್ನು ನೋಡದೆ ಚಿರು, ಈ ಕಡೆಗೆ ನೋಡಿದ, ಮನೆಯೊಳಗೆ ಕಾಣಿಸುತ್ತಾಳೇನೋ ಅಂತ. ಅಷ್ಟರಲ್ಲಿ ಚೆಂಡನ್ನು ಹುಡುಕಿ ತೆಗೆದುಕೊಂಡ ಆ ಹುಡುಗಿ ಚಿರು ಫೋಟೋ ತೆಗೆಯುತ್ತಿದ್ದಾಗ ಅವನನ್ನು ದಾಟಿ ಹೊರಟು ಹೋದಳು. ಇಬ್ಬರೂ ಒಬ್ಬರನ್ನೊಬ್ಬರು ಗಮನಿಸಲಿಲ್ಲ. ಅವಳು ಒಳಗೆ ಹೋಗುವಾಗ ನೋಡಿದ ಚಿರು ಮತ್ತೊಮ್ಮೆ ನೋಡುವ ಅದೃಷ್ಟವನ್ನು ಕಳೆದುಕೊಂಡರೂ ಹೀಗಾದರೂ ತನಗೆ ಎದುರು ಬಂದಿದ್ದಕ್ಕೆ ಸಂತೋಷಪಟ್ಟು ಹ್ಯಾಪಿಯಾಗಿ ಹೊರಟು ಹೋದ. ಈ ಕತೆ ಇನ್ನು ಮುಂದುವರಿಯಲಿದೆ ಫ್ರೆಂಡ್ಸ್. ಈ ಸ್ಟೋರಿ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ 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 ಲೈಕ್ ಮಾಡಿ. ಹಾಗೆ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸ್ಕೊಡಿ. ಹಾಗೆ ನೀ ನನ್ನವಳೆ ಕಣೆ ಸ್ಟೋರಿನ ತುಂಬ ಜನ ಕೇಳ್ತಾ ಇದ್ರಿ. ಇದ್ರ ಜೊತೆ ಅದನ್ನು ಕೂಡ ಹಾಕೋಣ ಅಂತ ನಾನು ಎರಡು ಸ್ಟೋರಿನ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯವಾದರೆ ಇವತ್ತು ಹಾಕ್ತೀನಿ, ಇಲ್ಲ ಅಂದರೆ ನಾಳೆಯಿಂದ ಖಂಡಿತ ಹಾಕ್ತೀನಿ. ಇಲ್ಲ ನಾವು ಆ ಸ್ಟೋರಿನ ಈಗಲೇ ನೋಡಬೇಕು ಅಂತ ಅಂದರೆ ಪ್ರತಿಲಿಪಿಲಿ ಸಿಗುತ್ತೆ ಫ್ರೆಂಡ್ಸ್. ಪ್ರತಿಲಿಪಿಲಿ ವನ್ಯ ಅಂತ ಟೈಪ್ ಮಾಡಿ ಹುಡುಕಿ, ಅಲ್ಲಿ ನಮ್ಮ ಸ್ಟೋರಿಗಳು ಸಿಗುತ್ತೆ. ಇಲ್ಲಿ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆಯೇ ಅಲ್ಲಿ ಅಪ್ಲೋಡ್ ಆಗಿರುತ್ತೆ ಫ್ರೆಂಡ್ಸ್. ವನ್ಯ ಅಂತ ಸರ್ಚ್ ಮಾಡಿದ್ರೆ ಸಾಕು, ಸ್ಟೋರಿಗಳು ಓಪನ್ ಆಗುತ್ತೆ. ನಾವು ನೋಡಲೇಬೇಕು ಅಂತ ಅಂದರೆ ಪ್ರತಿಲಿಪಿಲಿ ಹೋಗಿ ನೋಡಿ. ಹಾಗೆ ಈ ಸ್ಟೋರಿಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ನಮ್ಮ ಚಾನಲ್ಗೆ ಯಾರಾದರೂ ಮೆಂಬರ್ಶಿಪ್ ತಗೊಳ್ಳೋದಿದ್ರೆ ತಗೋಬೋದು ಫ್ರೆಂಡ್ಸ್. ನಿಮ್ಮ ಕಾಮೆಂಟ್ ಆವಾಗ ಹೈಲೈಟಲ್ಲಿ ಬರುತ್ತೆ. ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು friends. Thank you, thank you so much.